ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ DVG voice Kariyappa. ಇವತ್ತು ಧರ್ಮಸ್ಥಳದ ಬಗ್ಗೆ ನಾವೆಲ್ಲರೂ ಮಾತಾಡಬೇಕು. ಸಾಮಾಜಿಕ ಜಾಲತಾಣದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಆ ಹಿಂದೆ ಏನು ಸಾವುಗಳು ನಡೆದಿದ್ದಾವೆ, ಮರಣಗಳಾಗಿದ್ದಾವೆ, ಅತ್ಯಾಚಾರಗಳಾಗಿದ್ದಾವೆ, ಅದರ ಬಗ್ಗೆ ಪ್ರತಿಯೊಬ್ಬರು ಸಹ ಧ್ವನಿ ಎತ್ತಬೇಕು. ಯಾಕೆ ಧ್ವನಿ ಎತ್ತಬೇಕು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ನಿಮಗೆ ಉದಾಹರಣೆ ಸಮೇತ ಕೊಡ್ತೀನಿ. ಇವತ್ತು ನಮ್ಮ ಊರು ಅಂದರೆ ದಾವಣಗೆರೆ. ದಾವಣಗೆರೆಯಲ್ಲಿ ಯಾರಾದರೂ ತಪ್ಪು ಮಾಡಿದರೆ ಶಿಕ್ಷೆಯನ್ನು ಯಾರು ಕೊಡಬೇಕು? ಆ ಜಿಲ್ಲೆಯಲ್ಲಿರ್ತಕ್ಕಂಥ MP ಅವರು, ಆ ಏರಿಯಾಕ್ಕೆ ಸಂಬಂಧಪಡ್ತಕ್ಕಂಥ MLA ಅವರು, ಆ ಜೂರಿ ಸೆಕ್ಷನಿಗೆ ಸೇರಿರ್ತಕ್ಕಂಥ ಪೊಲೀಸ್ನವರು ಅಲ್ವಾ? ಎಲ್ಲಿ ಒಂದು FIR ಆಗುತ್ತೆ, ಆ FIR ಆದ ಜಾಗದಿಂದ ಆ ಜಿಲ್ಲೆಯ ಎಂಡ್ವರೆಗೂ ಸಮೇತ ಆ ಒಂದು ಕೇಸು ಸಂಕ್ಷಿಪ್ತವಾಗಿ ನಡಿಬೇಕು. ಪೊಲೀಸ್ನವ್ರ ಕೆಲಸ ಏನಪ್ಪ ಅಂತ ಹೇಳಿದ್ರೆ ವಿಚಾರಣೆಯನ್ನ ಸರಿಯಾಗಿ ಮಾಡೋದು. ನೋಡಿ, ಇಲ್ಲಿ ಆ ಕೃಷ್ಣ ಎಂಬ ಪೊಲೀಸ್, ಧರ್ಮಸ್ಥಳದ ಕೃಷ್ಣ ಎಂಬ ಪೊಲೀಸ್, ಅವನದು ಭಾಳ ಚೆನ್ನಾಗಿದೆ. ಅವನು ಮನುಷ್ಯತ್ವವನ್ನು ಕಳೆದುಕೊಂಡಿರ್ತಕ್ಕಂಥ ನರರೂಪದ ರಾಕ್ಷಸ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಆ ಜಿಲ್ಲೆಯ SP ಅವರು ಅವ್ರಿಗೆ ಏನು ಮಾಡಬೇಕೋ ಅದನ್ನು ಮಾಡಿದ್ದಾರೆ ಬಿಡಿ, ಸಸ್ಪೆಂಡ್ ಮಾಡಿದ್ದಾರೆ, ಅದು ಕೇಸಲ್ಲಿಗೆ ತಳ್ಳಿದ್ದಾರೆ. ಅಂದರೆ ಈ ಏನು ಮಂಜಯ್ಯ ಹೆಗಡೆಯವರ ಕಾಲದಿಂದ ಧರ್ಮಸ್ಥಳಕ್ಕೆ ಮೊದಲು ಧರ್ಮಸ್ಥಳ ಸ್ವಾಮಿಯವರ ಎಂದು ತಿದ್ದುಪಡಿ ಮಾಡಿದ್ದು, RPCಯಲ್ಲಿ ತಿದ್ದುಪಡಿ ಮಾಡಿದ್ದು ಇವರ ಕುಟುಂಬದವರು. ನೋಡಿ, ಮಂಜಯ್ಯ ಹೆಗಡೆಯವರ ಕಾಲದಲ್ಲಿ ಧರ್ಮಸ್ಥಳ ಎಂದು RPCಯಲ್ಲಿ ತಿದ್ದುಪಡಿ ಮಾಡಿದ್ದು. ಆ ಸಮಯದಲ್ಲಿ ಇಲ್ಲಿಂದ ಕೇರಳಕ್ಕೆ ಧರ್ಮಸ್ಥಳದಿಂದ ಕೇರಳಕ್ಕೆ ನಾನು ಫುಲ್ ಎಲ್ಲ ಮಾಹಿತಿಗಳನ್ನು ತೆಗೆದುಕೊಂಡು ಮಾತಾಡ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಧರ್ಮಸ್ಥಳದಿಂದ ಕೇರಳಕ್ಕೆ ಹಕ್ಕಿಯನ್ನು ಕದ್ದು ಮಾರುತ್ತಿದ್ದರು. ಆ ಕದ್ದು ಮಾರುವ ಸಮಯದಲ್ಲಿ ಕಣ್ಣೂರು, ಕೇರಳದಲ್ಲಿರ್ತಕ್ಕಂಥ ಕಣ್ಣೂರಿನಲ್ಲಿ ಸಿಕ್ಕಿ ಬೀಳ್ತಾರೆ. ಆ ಸಿಕ್ಕಿ ಬಿದ್ದಾಗ ಅವರು ಸಹ ಆ ಕೇಸ್ನಲ್ಲಿ ಜೈಲಿಗೆ ಹೋಗ್ತಾರೆ. ಇದೇ ಕುಟುಂಬ ಅವರನ್ನ ಯಲ್ಲಣ್ಣ ಪೂಜಾರ್ ಎಂಬುವರು ಬಿಡಿಸ್ಕೊಂಡು ಬಂದ್ರು. ನೋಡಿ ಎಷ್ಟು ಕ್ಲಿಯರ್ ಆಗಿದೆ. ಆಮೇಲೆ ಈಗ ಹೇಳ್ತಾರಲ್ಲ ಯಾರೋ, ಈಗ ಇತ್ತೀಚಿನ ದಿನಗಳಲ್ಲಿ ಮಾತ್ರ ಧರ್ಮಸ್ಥಳದ ಬಗ್ಗೆ ಅಪಹೇಳನಕಾರಿಯಾಗಿ ಮಾತಾಡ್ತಾ ಇದ್ದಾರೆ, ಅವ್ರ ಕುಟುಂಬದವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇಲ್ಲಿ ಯಾರು ಕುಟುಂಬದ ಬಗ್ಗೆ ಮಾತಾಡ್ತಾ ಇಲ್ಲ. ಇಲ್ಲಿ ಮಂಜಯ್ಯ ಹೆಗಡೆ ಅವರ ಕಾಲದಲ್ಲಿ ಅಂತ ಹೇಳಿದರೆ ಅದೇ ಧರ್ಮಸ್ಥಳದ ವಿಚಾರವನ್ನೇ ನಾವು ಮಾತಾಡ್ತಾ ಇದ್ದೀವಿ. ಧರ್ಮಸ್ಥಳದ ವಿಚಾರ ಅವರ ಕುಟುಂಬದ ವಿಚಾರದಲ್ಲೇ ಆಗಿರೋದು ಅಂತ ಜನರು ಮಾತಾಡ್ತಾ ಇದ್ದಾರೆ. ಜನರನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಯಾರ ಕೈಲೂ ಆಗಲ್ಲ, ನಮ್ಮಂಥವ್ರನ್ನ ಕಟ್ಟಾಕ್ಬೋದು ಅಷ್ಟೇನೆ. ಈ ಚಾನಲಿಂದ ಇಂಥ ನ್ಯೂಸ್ ಬಂದಿದೆ ಅಂತ ಹೇಳ್ಬೋದು. ಸರಿ, ಅವ್ರು ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ, ಈಗ ಮೇಲೆ ನನ್ನ ಮೇಲೂ ಕೇಸ್ಗಳಿದ್ದಾವೆ, ಸುಮಾರು ಕೇಸ್ಗಳಿದ್ದಾವೆ. ಆ ಕೇಸ್ಗಳನ್ನೆಲ್ಲ ನಾನು ನಿಭಾಯಿಸ್ತಾ ಇದ್ದೀನಿ. ತಪ್ಪು ಮಾಡದೇ ಇದ್ರೂ ಸಮೇತನೂ ಆ ಕೇಸ್ನಲ್ಲಿ ನಮ್ಮನ್ನು ಇನ್ವಾಲ್ವ್ಮೆಂಟ್ ಮಾಡ್ಕೊಂಡಿರ್ತಾರೆ. ಯಾಕೆಂದ್ರೆ ನಮ್ಮನ್ನು ಕಟ್ಟಿ ಹಾಕಬೇಕು, ಕಂಟ್ರೋಲ್ ಮಾಡಬೇಕು, ಮುಂದೆ ಇವರ ವಿಚಾರಗಳನ್ನು ಆ ವಿಚಾರದ ಬಗ್ಗೆ ಧ್ವನಿ ಎತ್ತಬಾರ್ದು ಅಂತ. ಅದಕ್ಕೋಸ್ಕರ ಇಲ್ಲಿ ಆಡಳಿತಗಾರನಿಗೆ ಹಿರಿಯ ನ್ಯಾಯವಾದಿಗಳು ಬಿಡಿಸ್ಕೊಂಡ್ಬಂದಿರ್ತಾರೆ. ಅವರು ನ್ಯಾಯವಾದಿ, ಅವರು ಯಲ್ಲಣ್ಣ ಪೂಜಾರ್ ಅವರು ಹಿರಿಯ ನ್ಯಾಯವಾದಿಗಳು. ಆ ಸಮಯದಲ್ಲಿ ಆ ಆಡಳಿತ ಮಾಡ್ತಾ ಇರ್ತಕ್ಕಂಥ ಆ ಧರ್ಮಸ್ಥಳವನ್ನು ನೋಡ್ಕೊಳ್ತಾ ಇರ್ತಕ್ಕಂಥ ಆಡಳಿತಾಧಿಕಾರಿಗೆ ಮಕ್ಕಳಾಗಿರಲಿಲ್ಲ. ಮದುವೆಯಾಗಿ 8ರಿಂದ 10 ವರ್ಷ ಆದರೂ ಮಕ್ಕಳಾಗಿರಲಿಲ್ಲ. ಆ ಸಮಯದಲ್ಲಿ ಒಂದು ಮಗುವನ್ನ ದತ್ತು ತಗೊಳ್ತಾರೆ. ಆ ದತ್ತು ಪುತ್ರನ ಮಕ್ಕಳೇ ರತ್ನವರ್ಮ ಹೆಗಡೆ ಹಾಗೂ ವೀರೇಂದ್ರ ಹೆಗ್ಗಡೆ. ನೋಡಿ ಎಷ್ಟು ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ, ನಿಧಾನವಾಗಿ ಅರ್ಥ ಮಾಡ್ಕೊಳ್ಳಿ. ಯಾರಾದರೂ ಒಬ್ರು ಕಾಮೆಂಟ್ ಹಾಕಬೇಕು ಅಂತ ಹೇಳಿದರೆ ಸೆನ್ಸ್ ಇರಲಿ. ಯಾಕೆಂದರೆ ನಾವೆಲ್ಲ ಹುಟ್ಟಿರೋದು ಹಿಂದೂ ಸಂಪ್ರದಾಯದಲ್ಲೇ. ಅದಕ್ಕೆ ನಾವು ಒಂದ್ಸಲ ಹೇಳ್ತೇನೆ, ಹಿಂದೂ ಜಾಗರಣ ವೇದಿಕೆಯವರೇ ಇದನ್ನು ಸ್ಟಾರ್ಟ್ ಮಾಡಿರೋದು. ತಿಮ್ಮರೋಡಿಯವರು, ಮಹೇಶ್ ತಿಮ್ಮರೋಡಿಯವರು, ಮಟ್ಟಣ್ಣನವರು.
ಹಾದಿ ಅಂತ್ಯ, ಹುಟ್ಟಿದ ಮೇಲೆ ಸಾಯಲೇಬೇಕು, ಕರೆಕ್ಟಾ? ಅದಕ್ಕೋಸ್ಕರ ಈ ಸತ್ಯವನ್ನು ಹೇಳಲಿಕ್ಕೆ ನಾನು ಹೊರಟಿದ್ದೇನೆ. ಈ ವೀರೇಂದ್ರ ಹೆಗ್ಗಡೆ ಹಾಗೂ ರತ್ನವರ್ಮ ಅಣ್ಣ ತಮ್ಮಂದಿರು. ಇವರು ಮಂಜಯ್ಯ ಹೆಗಡೆಯವರಿಗೆ ಮತ್ತೆ ಇಬ್ರು ಮಕ್ಕಳಾಗ್ತಾರೆ. ವಿಮಲಮ್ಮ ಹಾಗೂ ಅವರ ಮಗ ಸುರೇಶ್ ಮಲ್ನಾಡ್ ಈಗಲೂ ಸಹ ಮಂಗಳೂರಿನಲ್ಲಿದ್ದಾರೆ. ಈ ವಿಚಾರವನ್ನ ಬಹಳ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಬ್ರಿಟಿಷ್ ಅವ್ರ ಕಾಲದಲ್ಲಿ ಅಕ್ಕಿ ಕದ್ದಿದ್ದವರು, ಬ್ರಿಟಿಷ್ ಅವ್ರ ಕಾಲದಲ್ಲಿ ಅಕ್ಕಿ ಕದ್ದು ಜೈಲಿಗೆ ಹೋದವರು ಸಾಕ್ಷ್ಯಗಳಲ್ಲ ಎಂದು ಮಂಗಳೂರಿನವರೇ ಹೇಳ್ತಾರೆ. ಧರ್ಮಸ್ಥಳದಲ್ಲಿ ಸಿಕ್ಕ ಬುರುಡೆ ಜನ ಹೇಳಿದ್ದೇನು ಗೊತ್ತಾ? ಧರ್ಮಸ್ಥಳ ಎಂಬ ಒಂದು ಸರ್ಕಲನ್ನು ಅವ್ರು ಹೇಳಿದಾಗೆ ಕೇಳಲಿಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದಾರೆ. ಈ ಕೆಲವು ಮಾಧ್ಯಮದವರು ಎಷ್ಟು ವಚನಭ್ರಷ್ಟರಾಗಿದ್ದಾರೆ ಅಂತ ಹೇಳಿದರೆ, ಈ ನಾವು ಮಾತಾಡುವಂಥ ಭಾಷೆ ಈ ರೀತಿ ಇರಬೇಕು ಅಂತ ನಮ್ಮ ಬೈಲದಲ್ಲಿರುತ್ತೆ. ಅದು ಡಿಜಿಟಲ್ ಮೀಡಿಯಾ ಆಗಿರಲಿ, ಸೋಷಿಯಲ್ ಮೀಡಿಯಾ ಆಗಿರಲಿ, ಎಲೆಕ್ಟ್ರಾನಿಕ್ ಮೀಡಿಯಾ ಆಗಿರಲಿ, ಪ್ರಿಂಟ್ ಮೀಡಿಯಾನೇ ಆಗಿರಲಿ. ಇಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ, ರಾಕೇಶ್ ಶರ್ಮಾ, ಪವರ್ TV ಅವನು. ಸಮೀರ್ ಅವರಿಗೆ, ಮಹೇಶ್ ತಿಮರೋಡಿ ಅವರಿಗೆ, ಪುಟ್ಟಣ್ಣನವರಿಗೆ, ಮಟ್ಟಣ್ಣನವರಿಗೆ, ಅಂದರೆ ಸಮೀರ್ ಅವ್ರಿಗೂ ಸಹ, ಅಂದರೆ ಇಲ್ಲಿ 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 ಕ್ಲಿಯರ್ ಕಟ್ ಈ ಕಿರಿಕೀರ್ತಿ ಯಾರಪ್ಪ ನಿನ್ನನ್ನು ಕರ್ನಾಟಕದಲ್ಲಿ ಸೆಲೆಬ್ರಿಟಿ ಮಾಡಿದ್ದು? ಇಲ್ಲಿ ವಿಚಾರಗಳನ್ನು ಬೇರೆ ಬೇರೆ ಕಡೆಗೆ ಎಳೆಯೋದ್ರಲ್ಲಿ ಅರ್ಥ ಇಲ್ಲ. ಅದಕ್ಕೋಸ್ಕರ ನಾನು ಇದನ್ನ ಪೂರ್ತಿ ಕ್ಲಿಯರಾಗಿ ಹೇಳ್ತೀನಿ. ಈ ಅಜಿತ್ ಹನುಮಕ್ಕನವರು ಯಾವ ರೀತಿ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತ ಹೇಳಿದ್ರೆ, ಈ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಂತೆ, ಈ ಕಡೆಗೂ ಬೆಳಕ, ಆ ಕಡೆಗೂ ಕತ್ಲು, ಈ ಕಡೆಗೂ ಕತ್ಲು ಅಂತಾರಲ್ಲ, ಅಂದ್ರೆ ದೀಪ ಇರೋ ಜಾಗದಲ್ಲಿ ಎರಡು ಕಡೆ ಕತ್ಲಾಗ್ಬಿಡ್ಲಿ ಅಂದ್ರೆ ಅವ್ರು ಮಾತಾಡೋದು ಅವ್ರಿಗಷ್ಟೇ ಅರ್ಥ ಆಗ್ತಾ ಇದೆ, ಜನಕ್ಕೆ ಮತ್ತು ಕನ್ಫ್ಯೂಷನ್ ಎಲ್ಲ ಬಿಡ್ತಾ ಇದ್ದಾರೆ. ಈಗ ಬುರುಡೆ ಸಿಕ್ಕರೆ ನನ್ನ ತಲೆ ಬುರುಡೆನೇ ಕೊಡ್ತೀನಿ ಅಂತ ಹೇಳಿರ್ತಕ್ಕಂಥ ಅಂಧ ಭಕ್ತರು ಬಹಳ ಜನ ಇದ್ದಾರಲ್ಲಿ. ಬುರುಡೆಗಳು ಸಿಕ್ಕರೆ ನನ್ನ ತಲೆಯನ್ನೇ, ನನ್ನ ಬುರುಡೆಯನ್ನೇ ಕಟ್ ಮಾಡ್ಕೊಳ್ತೀನಿ, ನನ್ನ ಮಾತುಗಳನ್ನೇ ನಿಲ್ಲಿಸ್ಕೊತೀನಿ, ನಾನು ಆತ್ಮಹತ್ಯೆನೇ ಮಾಡ್ಕೊಂಡ್ಬಿಡ್ತೀನಿ ಅಂತ ಬಹಳ ಜನ ಅಂಧ ಭಕ್ತರು ಹೇಳಿದ್ದಾರೆ. ಅಂತ ವಿಚಾರಗಳು ಕರ್ನಾಟಕದಲ್ಲಿ ಬಹಳ ನಡೀತಾ ಇದ್ದಾವೆ. ಅದೇ ರೀತಿಯಾಗಿ ಬೆಳ್ತಂಗಡಿ ಪೊಲೀಸ್ ಠಾಣೆಯನ್ನು SIT ವಿಚಾರಣೆ ಮಾಡಲು ಅನಾಮಿಕ ಅಂದ್ರೆ ಈ ಭೀಮ ಅಂದ್ರೆ ಅವನ ಸ್ವಂತ ಹೆಸರಲ್ಲ, ಆ ಭೀಮನಿಗೆ ಬೇರೆ ಹೆಸರಿದೆ. ಬಟ್ ಈ ಒಂದು ಸಂದರ್ಭಕ್ಕೆ ತಕ್ಕನ ಹಾಗೆ ಭೀಮ ಅಂತ ಹೆಸರಿಟ್ಟಿರೋದಷ್ಟೇನೆ. ಸುಮಾರು 15 ಗಂಟೆಗಳ ಕಾಲ ವಿಚಾರಣೆ ಮಾಡ್ತಾರೆ.
ಸುಮಾರು 15 ಗಂಟೆಗಳ ಕಾಲ ವಿಚಾರಣೆ ಮಾಡ್ತಾರೆ. ಹೆಣ ಉಳಿದ ಜಾಗದ ರಹಸ್ಯ ಬಯಲು ಮಾಡಿದ 4-5 ಅಡಿಗಳಲ್ಲಿ ಅಸ್ಥಿ ಪಂಜರ. ಏನು 1ರಿಂದ 4ರವರೆಗೂ ಒಂದು ಬುರುಡೆನೂ ಸಿಗಲಿಲ್ಲ. ಭೀಮಾ ಸುಳ್ಳು ಹೇಳ್ತಾ ಇದ್ದಾನೆ, ಭೀಮ ತಲೆ ತೋರಿಸಿದ್ರೆ ನಾನು ತಲೆನೇ ತಕ್ಕೊಳ್ತೀನಿ ಅಂತಂದು ಹೇಳಿದ್ಮೇಲೆ ನೆಕ್ಸ್ಟ್ ನಡೆದಂಥ ಒಂದು ವಿಚಾರದ ಬಗ್ಗೆ ಯಾರಾದರೂ ಧ್ವನಿ ಎತ್ತುತ್ತಾ ಇದ್ದಾರಾ? ಇದೇ ನಮ್ಮ ಕರ್ನಾಟಕದ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಅವರ ತಮ್ಮ, ಅವ್ರ ಮನೆ ಎಂಥದ್ದು ಸಟಿಂಗ್ ಸುರೇಂದ್ರ. ನೋಡಿ, ಯಾರಿಗೆ ಬೇಕಾದರೂ ಮೋಸ ಮಾಡ್ಬೋದು ಜಗತ್ತಲ್ಲಿ, ಯಾರಿಗೆ ಬೇಕಾದರೂ ಮೋಸ ಮಾಡ್ಬೋದು. ತಂದೆ, ತಾಯಿ, ಅಕ್ಕ, ತಮ್ಮ, ಅಣ್ಣ, ತಂಗಿ, ಬಂಧು ಬಳಗ, ಇವು ಯಾರಿಗೆ ಮೋಸ ಮಾಡಿದ್ರೂ ಉದ್ಧಾರ ಆಗಲ್ಲ. ಜನನಾಯಕರು ಅಂತ ಹೇಳಿದ್ರೆ ಜನರಿಗೆ ಬೇಕಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡಿಕೊಂಡು ಹೋಗ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿಯುತ ಸ್ಥಾನ. ಅಂತ ಸ್ಥಾನದಲ್ಲಿ ಕುತ್ಕೊಂಡು ದುಡ್ಡು ಮಾಡಬೇಕು, ಆಸ್ತಿ ಮಾಡಬೇಕು, ನನ್ನ ಮಕ್ಕಳಿಗಿರಲಿ, ನನ್ನ ಚೀಪಿಗಿರಲಿ, ನನ್ನ ಮೊಮ್ಮಕ್ಕಳಿಗಿರಲಿ ಅಂತ ಅಧಿಕಾರವನ್ನು ವಹಿಸ್ಕೊಂಡು ಸಮಾಜಕ್ಕೆ ಕೆಟ್ಟ ದಾರಿಯನ್ನು ತೋರಿಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ಕೆಲವು ರಾಜಕಾರಣಿಗಳಿಗೆ ಆದಷ್ಟು ಬೇಗ ಬುದ್ಧಿ ಕಲಿಸುವಂಥ ಸಮಯ ಕರ್ನಾಟಕದ ಜನತೆ ತಗೊಳ್ತತೆ. ಯಾಕೆ ಅಂತ ಹೇಳಿದರೆ ಧರ್ಮಸ್ಥಳದ ವಿಚಾರವಾಗಿ ಈಗಿನ ನಮ್ಮ ಹೋಮ್ ಮಿನಿಸ್ಟರ್ ಆಗಿರಲಿ, ಚೀಫ್ ಮಿನಿಸ್ಟರ್ ಆಗಿರಲಿ ಯಾವುದೇ ರೀತಿ ಕ್ರಮ ಕೈಗೊಳ್ಳಲಿಲ್ಲ. ಅದಕ್ಕೋಸ್ಕರ ಇದೇ ಗ್ಯಾಂಗ್ ಏನು ಇವತ್ತು ಅಪರಾಧಿ ಸ್ಥಾನದಲ್ಲಿ ಕುಂದ್ರಿಸ್ಕೊಂಡು ದೊಡ್ಡ ದೊಡ್ಡ ವ್ಯಕ್ತಿಗಳು ಅನಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳೇ, ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ. ತಿಮ್ಮರುಡಿಯವರಾಯಿತು, ಮಟ್ಟಣ್ಣನವರಾಯಿತು, ಸಮೀರ್ ಅವರಾಯಿತು, ಇದೇ ರೀತಿ ಸುಮಾರು ಲಕ್ಷಗಟ್ಟಲೆ ಜನ ಇದ್ದಾರೆ. ಎಲ್ಲರ ಹೆಸರು ಹೇಳ್ಕೊಳ್ತಾ ಹೋಗೋಕ್ಕಾಗಲ್ಲ. ಆದಷ್ಟು ಬೇಗ ನಿಮಗೊಂದು ಅಂತ್ಯಕಾಲ ಬರುತ್ತೆ. ಕರ್ನಾಟಕ ಸರ್ಕಾರದವ್ರು ಯಾಕೆ ಸಾಥ್ ಕೊಡಲಿಲ್ಲ? ವೀರೇಂದ್ರ ಹೆಗ್ಗಡೆಯವ್ರನ್ನ ಅಪೋಸಿಟ್ ಹಾಕೊಂಡ್ರೆ ಅಥವಾ ಆ ಕುಟುಂಬದವ್ರನ್ನ ಅಪೋಸಿಟ್ ಹಾಕೊಂಡ್ರೆ ಯಾರು ಬದುಕಕ್ಕಾಗಲ್ಲ ಅಂತನ? ಆದಷ್ಟು ಬೇಗ ಸತ್ಯ ಹೊರಗೆ ಬರಬೇಕು ಅನ್ನೋದಷ್ಟೇ ನಮ್ಮದು ಉದ್ದೇಶ. ಹಾಗಾಗಿ ಕೇರಳ ಸರ್ಕಾರ ಇದರ ಬಗ್ಗೆ ಫುಲ್ಲು ಕ್ರಮ ಕೈಗೊಂಡಿದೆ. SIT ತನಿಖೆ, ಬುರುಡೆ ಸಿಕ್ಕಿದೆ ತಪ್ಪಿತಸ್ಥರಿಗೆ, ಆದಷ್ಟು ಬೇಗ ಶಿಕ್ಷೆ ಆಗುತ್ತೆ ಅಂತ ಹೇಳ್ತಾ ಮುಂದಿನ ಒಂದು ಎಪಿಸೋಡಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.